ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮುತ್ತು. ಆ್ಯಕ್ಚುಲಿ ನಾನು ಇವತ್ತು Maskal matti ನಮ್ಮ ಗ್ರಾಮದಲ್ಲಿದ್ದೀನಿ. Hiriyur Tq, Chitradurga Dst, Maskal matti ನಮ್ಮ ಗ್ರಾಮದಲ್ಲಿದ್ದೀನಿ. ಆ್ಯಕ್ಚುಲಿ ನನ್ನ ಇವತ್ತು ಇಷ್ಟು ದಿವಸ ಏನು ನೋಡ್ತಾ ಇದ್ರಿ, ನಂದು ಟ್ರಾವೆಲ್ ವ್ಲಾಗ್, ಅಂದರೆ ಒಂದು ಫ್ಯಾಮಿಲಿ ಟ್ರಾವೆಲ್ ವ್ಲಾಗಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತಾಯಿದ್ದೆ. ಕೆಲವೊಂದು ಕಡೆ ಹೋಗ್ತಾ ಇದ್ವಿ, ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ತಾ ಇದ್ವಿ. ಅಷ್ಟನ್ನು ನಿಮ್ಮನ್ನು ಅದನ್ನೆಲ್ಲ ನೋಡಿ ತುಂಬ ನೀವು ಎಂಜಾಯ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ ಇಷ್ಟು ಎಪಿಸೋಡನ್ನು. ಬಟ್ ಈ ಎಪಿಸೋಡು ಒಂದು ಬೇರೆ ರೀತಿಯಲ್ಲಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಇದೊಂಥರ ಇಂಟರ್ವ್ಯೂ, ಕಾನ್ವರ್ಜೇಷನ್. ಯಾರ ಜೊತೆ ಕಾನ್ವರ್ಜೇಷನ್, ಯಾಕೆ, ಏನು ಅನ್ನೋದ್ರ ಬಗ್ಗೆ ಕುತೂಹಲ ಇರುತ್ತೆ. ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಆಲ್ರೆಡಿ ತಂಬ್ಲೈನ್ ನೋಡಿ ತುಂಬ ಜನಕ್ಕೆ ಗೊತ್ತಾಗೋಗಿರುತ್ತೆ. ಎಕ್ಸಾಕ್ಟ್ಲಿ ಕರೆಕ್ಟ್, ನಿಜ. ಒಂದು ಸ್ಟಡಿ ಮುಗಿಸ್ಕೊಂಡು ಒಂದು ಹೊಸ ಲೈಫ್ಗೋಸ್ಕರ ಬ್ಯಾಂಗ್ಳೂರ್ಗೆ ಹೋಗಿರ್ತಾರೆ. ಬ್ಯಾಂಗ್ಳೂರಲ್ಲಿ ಒಂದು ಜೀವನ ಕಟ್ಕೊಂಡಿರ್ತಾರೆ, ಒಂದು ಮೆಕ್ಯಾನಿಕಲ್ ಲೈಫ್ ಸ್ಟಾರ್ಟ್ ಆಗಿರುತ್ತೆ. ಅಲ್ಲಿ ತುಂಬ ಜನ ಹೇಳ್ಬೇಕಂದ್ರೆ ತುಂಬ ಜನ ಬೆಂಗಳೂರಲ್ಲಿ ಆಲ್ರೆಡಿ ಇವಾಗ ಹಳ್ಳಿಯಿಂದ ಸಿಟಿಗೆ ಹೋಗಿ ಲೈಫ್ ಮಾಡ್ತಿರೋರನ್ನ ಕೇಳಿದ್ರೆ, ಅಪ್ಪ ನಾನು ಲಾಸ್ಟ್ ಟೈಮ್ ಲಾಸ್ಟ್ ಸ್ಟೇಜಲ್ಲಿ ಬಂದು ನಾನು ಹಳ್ಳಿಲೇ ಸೆಟ್ಲ್ ಆಗಬೇಕು ಅಂತ ಅಂದ್ಕೊಂಡಿರ್ತಾರೆ. ತುಂಬ ಜನ 90% ಅದೇ ಥರ ಅಂದ್ಕೊಂಡಿರ್ತಾರೆ. ಬಟ್ ಇದರಲ್ಲಿ ಇಲ್ಲೇನಪ್ಪ ಅಂತ ಹೇಳಿದ್ರೆ, ಸಿಟಿಗೆ ಬಂದೋದ್ರಲ್ಲಿ ಸಿಟಿ ನನಗೆ ಬೇಡ, ಮರಳಿ ಹಳ್ಳಿಗೆ ಹೋಗ್ತೀನಿ, ಅಲ್ಲೇ ಏನಾದರೂ ಮಾಡಿ ತೋರಿಸ್ತೀನಿ, ಅಲ್ಲೇ ಏನಾದರೂ ಸಾಧನೆ ಮಾಡಬೇಕು, ಅಲ್ಲೇ ನಾನು ಸಂತೋಷವಾಗಿರ್ಬೋದು, ಅಲ್ಲೇ ದುಡ್ಡು ಮಾಡ್ಬೋದು, ಎಲ್ಲನೂ ಅಲ್ಲೇ ನಾನು ಹಳ್ಳಿಲೇ ಸಿಗುತ್ತೆ, ನಾನು ಅಲ್ಲೇ ಎಲ್ಲನೂ ಕ್ರಿಯೇಟ್ ಮಾಡ್ಕೋಬೋದು ಅಂತ ಇಬ್ಬರು ಯುವಕರ ಬಗ್ಗೆ ನಮ್ಮೂರಲ್ಲಿ ನನಗೆ ತಿಳಿದ ಹಾಗೆ ಇಬ್ಬರಿದ್ದಾರೆ. ಅವರು ಕೂಡ ಸ್ಟಡಿ ಮುಗಿಸ್ಕೊಂಡು ಹೊಸ ಲೈಫ್ಗೋಸ್ಕರ ಬ್ಯಾಂಗ್ಳೂರು ಸಿಟಿಗೆ ಬಂದವರೆ. ಅಲ್ಲೂ ಸ್ವಲ್ಪ ದಿವಸ ಜೀವನ ಮಾಡಿದವರೆ, ಆ ಮೆಕ್ಯಾನಿಕಲ್ ಲೈಫಲ್ಲಿ ಸಿಕ್ಕಾಕೊಂಡು ಒದ್ದೋಡ್ತಾರೆ. ಮತ್ತು ಕಾರಣಾಂತರಗಳಿಂದ ಒಂದು ದಿನ ಮರಳಿ ಹಳ್ಳಿಗೆ ಬಂದರು. ಇವತ್ತೊಂದು ಬ್ಯೂಟಿಫುಲ್ ಒಂದು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಒಂದಷ್ಟು ಜನಕ್ಕೆ ಸಹಕಾರವಾಗಿದ್ದಾರೆ, ಮತ್ತು ಒಳ್ಳೆ ಅರ್ನಿಂಗ್ ಮಾಡ್ತಾ ಇದ್ದಾರೆ, ಮುಖ್ಯವಾಗಿ ಸಂತೋಷವಾಗಿ ನೆಮ್ಮದಿಯಾಗಿದ್ದಾರೆ. ಅವ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ ಗೆಳೆಯರೆ. ಹೋಗೋಣವಾ? ಟೈಮ್ ಆಯಿತು, ಬನ್ನಿ ಹೋಗೋಣ, ಚಲೋ. ಇದು ನಮ್ಮೂರು Maskal matti.
ಓ ನೀವು
ಆ್ಯಕ್ಚುಲಿ ನಿಮ್ಮ ಹೇಳಿದಾಗೆ ಆ ಫ್ಯಾಕ್ಟ್ರಿಗೆ ಬಂದಿದ್ದೀನಿ. ಇಬ್ಬರನ್ನ ಇಂಟ್ರಡ್ಯೂಸ್ ಮಾಡೋದಲ್ವಾ, ಬ್ರದರ್ಸ್ ಮಂಜು ಆ್ಯಂಡ್ ವಿಜಯ್ ಅಂತ.
ಹಾಯ್. ಹಾಯ್.
ಇವರಿಬ್ಬರೇ ಇವಾಗ ನಡೆಸ್ತಾ ಇರೋದು. ಇವ್ರ ಫ್ಯಾಕ್ಟ್ರಿ ಬ್ಯಾಕ್ ಸೈಡ್ ಇದೆ, ಇವ್ರ ಫ್ಯಾಕ್ಟ್ರಿ ಫ್ರಂಟಲ್ಲಿದೆ. ಎರಡೂ ಫ್ಯಾಕ್ಟ್ರಿ ಒಂದೇ ಕಡೆ ಮ್ಯೂಚುವಲ್ ಆಗಿ ಒಂದು ಜಾಗದಲ್ಲಿ ಮಾಡ್ತಾ ಇದ್ದಾರೆ, ಬ್ಯೂಟಿಫುಲ್ಲಾಗಿ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನಾನು ಹೇಳಿದಾಗೆ ಬ್ಯಾಂಗ್ಳೂರ್ ಲೈಫ್ನ ಬಿಟ್ಟು ವಿಲೇಜಿಗೆ ಬಂದು ಇಲ್ಲಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಒಂದು ಅಚೀವ್ ಮಾಡಿರೋಂಥ ವ್ಯಕ್ತಿಗಳಲ್ಲಿ ನಾನು ನೋಡಿರೋ ಹಾಗೆ ಇವರಿಬ್ಬರೇ.
ನಮ್ಮೂರಲ್ಲಿ ನಾನು ನೋಡಿದಾಗ ಇವರಿಬ್ಬರೇ. ಅವರಿಬ್ಬರ ಬಗ್ಗೆ ಹೇಗೆ ಏನು ಅಂತ ತಿಳ್ಕೊಳ್ಳೋಣ. ಅವರು ಯಾವ ಥರ ಸ್ಟಡೀಸ್ ಆದಮೇಲೆ ಬೆಂಗಳೂರಿಗೆ ಹೇಗೆ ಹೋದರು, ಬೆಂಗಳೂರಿಂದ ಮತ್ತೆ ಇಲ್ಲಿ ಯಾಕೆ ಬಂದರು, ಇಲ್ಲಿ ಬಂದಮೇಲೆ ಬಿಸ್ನೆಸ್ ಯಾವ ರೀತಿ ಇದೆ, ಅವರ ಅರ್ನಿಂಗ್ ಯಾವ ಥರ ಹೋಗ್ತಿದೆ, ಅವ್ರ ಫ್ಯಾಮಿಲಿ ಯಾವ ಥರ ಹೋಗ್ತಿದೆ, ಏನು ಸ್ಟೇಟಸಲ್ಲಿದೆ ಬಿಸ್ನೆಸ್ ಅಂತ ತಿಳ್ಕೊಳ್ಳೋಣ. ಇದು ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ ನಿಮಗೂ ಒಂದು ಎನ್ಕರೇಜ್ಮೆಂಟ್ ಆಗ್ಬೋದು. ಎಲ್ಲ ಹೋಗಿ ಸಿಟಿ ಲೈಫಲ್ಲಿ ಎಲ್ಲ ಅಲ್ಲಿ ಮಾಡ್ಕೊಂಡು ದುಡ್ಡು ಮಾಡಬೇಕು ದುಡ್ಡು ಮಾಡ್ಬೇಕಂತ ಇರ್ತೀರಾ. ದುಡ್ಡು ಎಲ್ಲಿ ಬೇಕಾದ್ರೆ ಮಾಡ್ಬೋದು, ಅದಕ್ಕೆ ಈ ತಲೆ ಒಂದಿದ್ರೆ ಸಾಕು ಅನ್ನೋದಕ್ಕೆ ಒಂದು ಉದಾಹರಣೆಗೆ ಇವರಿಬ್ಬರು ಇಲ್ಲಿದ್ದಾರೆ. ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನಿಮ್ಮ ಚೈಲ್ಡ್ಹುಡ್ ಸ್ಟೇಜ್ ಡೇಸ್ಗಳಲ್ಲಿ
ನಮ್ಮೂರು Maskal matti ಅಂತೇಳಿ, ಹಿರಿಯೂರು ತಾಲೂಕಲ್ಲಿ, Chitradurga Dst, Karnataka. ನಾನು 4ನೇ ತರಗತಿವರೆಗೂ ನಮ್ಮೂರಲ್ಲೇ ಓದಿದ್ದು. ಆಮೇಲೆ 8th 9th 10th ನಮ್ಮ ಹಿರಿಯೂರು ಹೆಡ್ ಕ್ವಾರ್ಟರ್ಸ್, ನಮ್ಮ ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲಿ ಓದಿದ್ದು. 12th ಅಲ್ಲೇ. ನೆಕ್ಸ್ಟು BBM ನಾನು ಡಿಗ್ರಿ ಮಾಡಿದ್ದು ಚಿತ್ರದುರ್ಗ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸಲ್ಲಿ ಮಾಡಿದ್ದು. ನೆಕ್ಸ್ಟ್ MBA ಮಾಡಿದ್ದೀನಿ ಬ್ಯಾಂಗ್ಳೂರಲ್ಲಿ ಮಾಡಿ. ಒಂದು 10-12 ಇಯರ್ಸ್ ಕಾರ್ಪೊರೇಟ್, ಡಿಫ್ರೆಂಟ್ ಕಾರ್ಪೊರೇಟಲ್ಲಿ ವರ್ಕ್ ಮಾಡಿ, ಇವಾಗ ಇದು 1986ಅಲ್ಲಿ ನಮ್ಮ ತಂದೆ ಓಪನ್ ಮಾಡಿದ ಫ್ಯಾಕ್ಟ್ರಿ ಇದು, ಅವ್ರು ನಡೆಸ್ತಿದ್ರು.
ಓ, ಆ್ಯಕ್ಚುಲಿ ನೀವು ಬಿಫೋರ್ ನಿಮ್ಮ ಫಾದರ್ ನಡೆಸ್ತಾ ಇದ್ರಲ್ವಾ?
ಸೊ ಹೌದು ಹೌದು, ಅವ್ರು ಮಾಡ್ತಿದ್ರು. ಅದು ನಮ್ಮ ಫ್ಯಾಮಿಲಿ ಬಿಸ್ನೆಸ್ಸೇ.
ಸೂಪರ್.
ಸೊ ಅವರು ಅನ್ಫಾರ್ಚುನೇಟ್ ಆಗಿ ಹೆಲ್ತ್ ಸರಿ ಇಲ್ದಂಗೆ ಎಕ್ಸ್ಪೈರ್ಡ್ ಆದಮೇಲೆ ನಾನು ಅಲ್ಲಿ ಕೆಲಸ ಮಾಡ್ತಿದ್ದು ಬಿಟ್ಟು ನಮ್ಮೂರಿಗೆ ಬಂದು ಇಲ್ಲಿ ಬಿಸ್ನೆಸ್ ಟೇಕ್ ಓವರ್ ಮಾಡಿ ಮಾಡ್ತಿದ್ದೀನಿ.
ಅಂದರೆ ಫಾದರ್ ಬಿಸ್ನೆಸ್ನ ನೀವು ಟೇಕ್ ಓವರ್ ಮಾಡ್ಕೊಂಡ್ರಲ್ವಾ?
ಹೌದು ಹೌದು.
ಬಿಫೋರ್ ಈ ಪ್ಲ್ಯಾನ್ ಇತ್ತಾ ಅಪ್ಪ ಫಾದರ್ಗೆ ಏನಾದ್ರು, ಅಂದರೆ ಫಾದರ್ ಇರಬೇಕಾದ್ರೆ ಅವ್ರು ಹೆಲ್ಪ್ಫುಲ್ ಆಗಿರಬೇಕು, ಅವ್ರ ಬಿಸ್ನೆಸ್ಸಲ್ಲಿ ನಾನು ಮಾಡಬೇಕು ಅನ್ನೋ ಏನೋ ಐಡಿಯಾ ಇತ್ತಾ?
ಇಲ್ಲ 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 ಇಲ್ಲ, ಅದು ಅವಾಗ ಹೆಂಗಿತ್ತಂದ್ರೆ ನನಗೆ ನನ್ನದೇ ಆದ ಕೆರಿಯರ್ ಇತ್ತು. ಸೊ ಬ್ಯಾಂಗ್ಳೂರಲ್ಲಿ ಒಳ್ಳೆ ಕೈ ತುಂಬ ಸಂಬಳದಲ್ಲಿ ಇದ್ದಿದ್ದು. ಸೊ ಬರೋ ಪ್ಲ್ಯಾನ್ ಇರಲಿಲ್ಲ. ಬಟ್ ನಮ್ಮ ತಂದೆನೂ ಅದೇ ರೀತಿ ನಾನು ಮ್ಯಾನೇಜ್ ಮಾಡ್ಕೋತೀನಿ, ನೀನು ಬರೋ ಏನೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ಸೊ ಆ ಉದ್ದೇಶಕ್ಕಾಗಿ ನಾನು ಅಲ್ಲೇ ಇದ್ದಿದ್ದು. ಸೊ ಅವ್ರು ತೀರೋದ್ಮೇಲೆ ನಾನು ಐದರ್ ಬ್ಯಾಂಗ್ಳೂರಲ್ಲಿ ಕಂಟಿನ್ಯೂ ಮಾಡಬೇಕಾಯ್ತು, ಇಲ್ದ್ರೆ ನಮ್ಮ ಹಳ್ಳಿಗೆ ಬರಬೇಕಾಗಿತ್ತು. ಇವಾಗ ನಾನು ಇಲ್ಲಿ ಬಂದು ಅಲ್ಲಿ ಬ್ಯಾಂಗ್ಳೂರ್ಗಿಂತ ತುಂಬ ಸಂತೋಷವಾಗಿದ್ದೀನಿ, ತುಂಬ ಒಳ್ಳೆ ಅರ್ನಿಂಗ್ಸಲ್ಲಿದ್ದೀನಿ. ಒಂದು ಅದಕ್ಕೆಲ್ಲದಕ್ಕಿಂತ ನನ್ಗೆ ಒಳ್ಳೆ ಸ್ಯಾಟಿಸ್ಫ್ಯಾಕ್ಷನ್ ಅಂದ್ರೆ ಒಂದು 15 ಜನ ಕೆಲಸ ಕೊಟ್ಟಿದ್ದೀನಿ.
ಸೂಪರ್
15 ಜನ ಅಂದರೆ ನಾನು ಡೈರೆಕ್ಟ್ ಇಂಡೈರೆಕ್ಟ್ ಆಗಿ ಅರೌಂಡ್ ಒಂದು 100 ಜನಕ್ಕೆ ಇಲ್ಲಿ ಒಂದು ಎಕಾನಮಿ ವೈಸಲ್ಲಿ ನಾನು ಡೆವಲಪ್ಮೆಂಟ್ಗೆ ಕಾರಣವಾಗಿದ್ದೀನಿ.
ಸೂಪರ್
ರೈತರಿಂದ ಮೊಟ್ಟೆ ತೊಗೊತೀನಿ, ಕಾಯಿ ವ್ಯಾಪಾರಿಗಳಿಂದ ಮೊಟ್ಟೆ ತೊಗೊತೀನಿ, ನೆಕ್ಸ್ಟು ನಮ್ಮ ಟ್ರ್ಯಾಕ್ಟ್ರು ಮೊಟ್ಟೆ ತುಂಬ ಲೇಬರ್ ಕೆಲಸ ಕೊಡ್ತೀನಿ, ನಮ್ಮ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡೋ ಲೇಬರ್ ಕೊಡ್ತೀನಿ. ಸೊ ಇದನ್ನ ತಗೊಂಡೋಗಿ ಅವ್ರಿಗೆ ಒಂದು ಎಕಾನಮಿ ಬೂಸ್ಟ್ ಆಗಿ ನಾನು ಮಾಡ್ತೀನಿ. ಇಂಡಿವಿಜುವಲ್ ಆಗಿ ಮಾಡೋದಕ್ಕಿಂತ ಈ ರೀತಿ ನಮ್ಮ ದೇಶದ GDPಗೆ ಏನೋ ನಮ್ದು ಒಂದು ಸಾಸಿವೆಷ್ಟು ಮಾಡೋ ಒಂದು ಉಪಯೋಗ ಬಂದು ನನಗೆ ಆ್ಯಕ್ಚುಲಿ ನಾನು ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ಅರ್ನಿಂಗ್ಸು ನಾನು ತೀರಾ ಬ್ಯಾಂಗ್ಳೂರಲ್ಲಿದ್ದಷ್ಟು ಇಲ್ದಿದ್ರು ಪರವಾಗಿಲ್ಲ, ನಾನು ಆರಾಮಾಗಿದ್ದೀನಿ.
ಸೂಪರ್.
ಇಲ್ಲಿರೋ ಕಾಸ್ಟ್ ಆಫ್ ಲಿವಿಂಗ್ಗೆ ನಾನು ತುಂಬ ಸಂತೋಷವಾಗೇ ಇದ್ದೀನಿ.
ನೀವು ಸೇಮ್ ಅದೇ ಥರ ಬ್ಯಾಂಗ್ಳೂರ್ ಲೈಫ್ನ ಬಿಟ್ಟು ಫಸ್ಟ್ ನೀವು ಸ್ಟಡೀಸ್ ಎಲ್ಲ ಇಲ್ಲೇ ಆಗಿದ್ದು, ಇಲ್ಲಾದ ನಂತರ ಬ್ಯಾಂಗ್ಳೂರ್ಗೆ ಹೋದ್ರಿ, ಅಲ್ಲಿ ಒಂದು ಲೈಫ್ ಸ್ಟೈಲ್ ಜರ್ನಿ ಮಾಡಿದ್ರಿ.
ಹೌದು, ಖಂಡಿತ ಖಂಡಿತ.
ಅದು ಮುಗಿಸ್ಕೊಂಡು ಅದೇ ಥರ ವಿಜಯ್ ಯಾವ ಥರ ಆಯಿತೋ ಅದೇ ಥರ ಫಾದರ್ ಬಿಸ್ನೆಸ್ನ ಟೇಕ್ ಓವರ್ ಮಾಡಬೇಕಾಗಿತ್ತು, ಟೇಕ್ ಓವರ್ ಮಾಡಿದ್ರ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಆ್ಯಕ್ಚುಲಿ ಬೆಂಗಳೂರಾಗಿದ್ದಾಗಲೂ ಚೆನ್ನಾಗಿತ್ತು, ಬಟ್ ಅದಕ್ಕಿಂತ ಇಲ್ಲಿ ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ವಿಜಯ್ ಹೇಳ್ದಂಗೆ ನಾವು ಬಂದಾಗ ಭಾರಿ ಸ್ಟ್ರಗಲ್ ಆಗಿತ್ತು. ಸೊ ಆರಾಮಾಗಿ ಬೆಂಗಳೂರಾಗೆ ಇರ್ಬೋದಾಯಿತು, ಇಲ್ಲಿ ಯಾಕೆ ಬಂದ್ವಿ ನಾವು? ಅಲ್ಲಿ ತಿಂಗಳಾದರೆ ಆರಾಮಾಗಿ ಸ್ಯಾಲ್ರಿ ಬರೋದು, ಸ್ಯಾಲ್ರಿ ತೊಗೊಂಡು ಆರಾಮಾಗಿರ್ತಿದ್ವಿ. ಇಲ್ಲಿ ವರ್ಕ್ ಪ್ರೆಷರ್, ಲೇಬರ್ಸು ಪ್ರಾಬ್ಲಮ್ ಇತ್ತು. ಸ್ಟಾರ್ಟಿಂಗ್ ಬಂದಾಗ ನಮಗೆ ತುಂಬಾನೇ ಚಾಲೆಂಜ್ ಇತ್ತು ನಮಗೆ. ಆ್ಯಕ್ಚುಲಿ ಮಾರ್ಕೆಟ್ ಏನೇನು ಗೊತ್ತಿರಲಿಲ್ಲ ನಮಗೆ. ಆಮೇಲೆ ಇದ್ರ ಬಗ್ಗೆ ಸ್ವಲ್ಪನೇ ತಿಳುವಳಿಕೆ ಇರಲಿಲ್ಲ ನಮಗೆ ಸ್ಟಾರ್ಟಿಂಗಲ್ಲಿ. ಬಟ್ ಈಗ ಬಂದೆಲ್ಲ ಸೆಟಪ್ ಎಲ್ಲ ಸ್ವಲ್ಪ ಚೆನ್ನಾಗಿ ಮಾಡ್ಕೊಂಡಿದ್ದೀವಿ, ಈಗ ಆರಾಮಾಗಿದ್ದೀವಿ. ಬಟ್ ಬೆಂಗಳೂರಿಗಿನ್ನ ಇಲ್ಲಿ ತುಂಬ ಬೆಸ್ಟ್ ಅಂತ ನನ್ಗೆ ಅನಿಸ್ತಾ ಇದೆ.
ಓಕೆ, ಇವಾಗ ನಿಮಗೆ ಹೇಗಿದೆ ಫಿನಾನ್ಷಿಯಲ್ ಸ್ಟೇಟಸ್ ಹೇಗಿದೆ?
ಈಗ ತುಂಬ ಚೆನ್ನಾಗಿದ್ದೀನಿ, ಬೆಂಗಳೂರಿಗಿನ್ನ ಇಲ್ಲಿ ತುಂಬ ಚೆನ್ನಾಗಿದ್ದೀನಿ.
ಅಂದರೆ ಬ್ಯಾಂಗ್ಳೂರ್ ನೀವು ಬಂದು ಎಷ್ಟು ವರ್ಷ ಆಯಿತು?
ಈಗ ಬಂದಲ್ಲೇ ಒಂದು 9 ವರ್ಷ ಆಯ್ತು. 9 ವರ್ಷ ಆಯ್ತು, ಹೌದು.
9 ವರ್ಷ ಆಯಿತಾ? ಈ 9 ವರ್ಷ ಬ್ಯಾಂಗ್ಳೂರಲ್ಲಿ ಇದ್ದಿದ್ರೆ ಫಿನಾನ್ಷಿಯಲ್ ಸ್ಟೇಟಸ್ ಯಾವ ಥರ ಇರ್ತಿತ್ತು, ಇಲ್ಲಿ ಇದ್ದಿರೋದಕ್ಕೆ ಹೇಗಿದೆ, ಯಾವ್ದು ಬೆಟರ್ ಅನಿಸ್ತಾ ಇದೆ?
ಇಲ್ಲಿ ಅಲ್ಲ, ಫೈನಾನ್ಷಿಯಲಿ ಸ್ಯಾಟಿಸ್ಫ್ಯಾಕ್ಷನ್ಗಿನ್ನ ಇಲ್ಲಿ ನಾವು ಒಂದು 20 ಜನ ಕೆಲಸ ಕೊಡ್ತಿದೀವಿ. ಆ ನಮ್ಮಿಂದ ಒಂದು ಕೆಲವು ಜನಕ್ಕೆ ಕೆಲಸ ಕೊಟ್ಟಿದೆ, ಅವ್ರ ಜೀವನ ಚೆನ್ನಾಗಿ ನಡೀತಿದೆ, ನಮ್ಮಿಂದ ಅವ್ರಿಗೂ ದುಡಿಮೆ ಆಗ್ತಿದೆ ಅನ್ನೋದಕ್ಕೆ ತುಂಬ ಖುಷಿಯಾಗಿದೆ.
ಓ ಗ್ರೇಟ್. ಓಕೆ, ಬ್ಯಾಂಗ್ಳೂರಲ್ಲಿ ಸೆಟ್ಲ್ ಆಗಬೇಕು, ನ್ಯೂ ಲೈಫ್ನ ನಾನು ಸ್ಟಾರ್ಟ್ ಮಾಡಬೇಕು ಅಂತ ಅಲ್ಲಿ ಹೋಗಿ ಜರ್ನಿ ಸ್ಟಾರ್ಟ್ ಮಾಡಿದ್ರಿ.
ಹೌದು ಹೌದು ಹೌದು
ಅಲ್ಲಿ ತುಂಬ ಹ್ಯಾಪಿಯಾಗಿದ್ರಿ. ಬಟ್ ಫಾದರ್ ಹೋದ್ಮೇಲೆ ಈ ಬಿಸ್ನೆಸ್ನೇ ಮತ್ತೆ ಕಂಟಿನ್ಯೂ ಮಾಡಬೇಕು, ಯಾಕೆಂದರೆ ಇದನ್ನು ಸೆಲ್ ಮಾಡ್ಬೋದಾಗಿತ್ತು, ಇಲ್ಲ ಬೇರೆ ಯಾರಿಗೆ ಬೇಕಾದ್ರೆ ಕೊಡ್ಬೋದಾಗಿತ್ತು.
ಹೌದು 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 ಹೌದು.
ಅಲ್ಲಿ ಹ್ಯಾಪಿ ಆಗಿದ್ದೀರಿ ಅಂತ ಹೇಳಿದ್ರೆ ಅಷ್ಟೆಲ್ಲ ಬಿಟ್ಟು ಇಲ್ಲಿ ಬರೋದಕ್ಕೆ ಮುಖ್ಯವಾದ ಕಾರಣ?
ಅದು ಏನಂದ್ರೆ ನಾನು ಯೋಚನೆ ಮಾಡಿದ್ದು ಎರಡು ವಿಧದಲ್ಲಿ. ನನಗೆ ಕಾರ್ಪೊರೇಟಲ್ಲಿ ಒಂದು 10 ವರ್ಷ ಎಕ್ಸ್ಪೀರಿಯನ್ಸ್ ಇತ್ತು. ಬಟ್ ಈ ಬಿಸ್ನೆಸ್ಸಲ್ಲಿ ನಮ್ಮ ತಂದೆಗೆ 30 ವರ್ಷ ಎಕ್ಸ್ಪೀರಿಯನ್ಸ್ ಇತ್ತು. ಸೊ 30 ವರ್ಷ ಎಕ್ಸ್ಪೀರಿಯನ್ಸ್ ನಾನು ಡೈರೆಕ್ಟಾಗಿ ಸಿಗಂಗಿತ್ತು ಒಂದು.
ಓಕೆ,
ಇವಾಗ 10 ವರ್ಷ ಬಿಟ್ಟರು 30 ವರ್ಷ ನನ್ಗೆ ಅಡಿಷನಲ್, ಇನ್ನೂ ಅಡಿಷನಲ್ 20 ವರ್ಷ ಸಿಗುತ್ತೆ. ಆ ಉದ್ದೇಶದಿಂದ ವ್ಯಾಪಾರಕ್ಕೆ ಬಂದಿದ್ದು. ಎರಡನೇದು, ಇಲ್ಲಿದ್ದ ಲೇಬರ್ನ ನಾನು ಹಂಗೆ ಕೈಯಲ್ಲಿ ಬಿಡೋಕೆ ನನಗೆ ಇಷ್ಟ ಇರಲಿಲ್ಲ. 12-13 ಜನ ಕೆಲಸ ಮಾಡ್ತಿದ್ರು, 12-13 ಫ್ಯಾಮಿಲಿ ಇತ್ತು ಆ ಟೈಮಲ್ಲಿ. ಸೊ ಅವ್ನು ಪಟ್ ಅಂತ ಬಿಟ್ಟು ಇವಾಗ ಇರೋದೆಲ್ಲ ಬಿಡೋಕೆ ನಂಗೆ ಮನ್ಸು ಆಗ್ಲಿಲ್ಲ. ಅದಕ್ಕಾಗಿ ಕೆರಿಯರ್ ಎಲ್ಲೋ ಮಾಡೋದಕ್ಕಿಂತ ಒಂದು ಹಳ್ಳಿನಲ್ಲಿ, ನಮ್ಮ ಸ್ವಂತ ಹಳ್ಳಿನಲ್ಲಿ ಸಂತೋಷವಾಗಿರೋದು ಮುಖ್ಯ ಅನ್ನಿಸ್ತು. ಬಟ್ ಬ್ಯಾಂಗ್ಳೂರು ಲೈಫ್ ಸ್ಟೈಲ್ ಬೇರೆ ಇತ್ತು. ಅದೊಂಥರ ಲೈಕ್ ವೀಕೆಂಡ್ಸ್ ಆದರೆ ಡಿಫ್ರೆಂಟು, ಫ್ರೆಂಡ್ಸು ಅದೊಂಥರ ನಮ್ಮ. ಅದನ್ನ ಬಿಟ್ಟು ನನ್ನ ಲೈಫ್ ಅಂತ ನೋಡ್ಬೇಕಾಯ್ತು. ಇಲ್ಲ ಹಂಗಲ್ಲ, ನನ್ನ ರಿಲೇಟಿವ್ಸು ಲೈಕ್ ಏನೇ ಇದ್ರು ಯಾವುದಕ್ಕಿದ್ರು ಒಳ್ಳೇದು ಕೆಟ್ಟದಕ್ಕೆ ಬೇಗ ಹೋಗ್ಬೋದು, ಅಕ್ಕಪಕ್ಕ ಮನೆಗಳಿದಾವೆ. ಅದೇ ರೀತಿ ನಾನು ಇದೆಲ್ಲಕ್ಕಿಂತ ನನ್ನ ಲೇಬರ್ಸ್ ಬಂದು ನನಗೆ ಅವ್ರಿಗೆ ಹಂಗೆ ಲೈಫ್ ಸ್ಟೈಲ್ ಕಂಟಿನ್ಯೂ ಮಾಡ್ತಿದ್ದಾರೆ.
Super super super.
So ಆ ಉದ್ದೇಶಕ್ಕಾಗಿ ಆ್ಯಕ್ಚುಲಿ ನಾನು ಬರ್ಬೇಕಂತ
ಅಂದರೆ ನೀವು ಆ್ಯಕ್ಚುಲಿ ನೀವೊಂದು ಲೇಬರ್ ಆಗಿ ಇಲ್ಲಿ ಬೆಂಗಳೂರಲ್ಲಿ ಇದ್ರಿ, ಇವಾಗ ನಿಮ್ಮ ಕೆಳಗೆ ಒಂದಷ್ಟು ಜನ ಲೇಬರ್ಗಳು ಅವ್ರಿಗೋಸ್ಕರ ಬಂದು ಇಲ್ಲಿ ಫ್ಯಾಮಿಲಿ ಈ ಜೊತೆಯಲ್ಲಿ ಇರ್ಬೋದು, ರಿಲೇಟಿವ್ ಜೊತೆ ಇರ್ಬೋದು ಅಂತ.
ಹೌದು, ನಿಜ ನಿಜ, ಹೌದೌದು. ಇಲ್ಲಿ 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 ನಾನು ಇನ್ನೊಂದು ವಿಷಯ ಹೇಳಕ್ಕೆ ಆಸೆ ಪಡ್ತೀನಿ. ಇಲ್ಲಿ ನಾನು ಇವ್ರ ಲೇಬರ್ ಅಂತ ಯೋಚನೆ ಮಾಡಲ್ಲ.
ಹಾಂ ಹಾಂ,
ಇದು ಬಂದು ಈ ಫ್ಯಾಕ್ಟ್ರಿ ಏನಿದೆಯೋ ಇಲ್ಲೂ ನಾನು ಕೆಲಸ ಮಾಡ್ತಿರೋದು. ಈ factory ಬಂದು 15 ಜನಕ್ಕೆ ಊಟ ಆಗ್ತಿದೆ, ಅದ್ರಲ್ಲಿ ನನಗೂ ಒಬ್ಬನಿಗೆ.
ಓ great, ಸೂಪರ್
ಸೊ ಇದು ಬಂದು ನನ್ನ ದೇವರು. ಫ್ಯಾಕ್ಟ್ರಿ ಏನಿದೆಯೋ ಅದು ನನ್ನ ದೇವರು, ಅದ್ರಲ್ಲಿ ನಾನು ಕೆಲಸ ಮಾಡ್ತೀನಿ, ನನ್ನ ಜೊತೆ ಉಳಿದಿರೋ ಕೆಲಸ ಮಾಡ್ತಿದ್ದಾರೆ. ಟೋಟಲ್ 15 ಜನಕ್ಕೆ ಈ ಫ್ಯಾಕ್ಟ್ರಿ ಊಟ ಆಗ್ತಿದೆ. ಫ್ಯಾಕ್ಟ್ರಿನ ಹೆಂಗೆ ಪಾಸಿಟಿವ್ ಆಗಿ ತಗೊಂಡೋಗ್ಬೇಕಂತೇಳಿ ಯೋಚನೆ ಮಾಡಿ ಏನು ಅವಶ್ಯಕತೆ ಇದೆ ಅದನ್ನ ಮಾತ್ರ ಮಾಡ್ತಿದ್ದೀನಿ. ಸೊ ಅದು ನಾನು ಓನರ್ ಅಂತ ಆಟಿಟ್ಯೂಡ್ ಇಟ್ಕೊಂಡ್ರೆ ನಾನು ಏನು ಮಾಡೋಕ್ಕಲ್ಲ, ನಾನು ಲೇಬರ್ ಥರನೇ ಕೆಲಸ ಮಾಡ್ತಿರೋದು.
super super.
So ಅದೇ ಆ್ಯಕ್ಚುಲಿ ನಾನು ಬಿಸ್ನೆಸ್ಸಲ್ಲಿ ತುಂಬ ಇಂಪಾರ್ಟೆಂಟ್ ಅಂತ ಕನ್ಸಿಡರ್ ಮಾಡೋದು.
ಆಕ್ಚುಲಿ ಫ್ರೆಂಡ್ಸ್, ವಿಜಯ್ ಅನ್ನೋರನ್ನ ನಾನು ಆಲ್ರೆಡಿ ಬೆಂಗಳೂರಲ್ಲಿ ನೋಡಿದ್ದೀನಿ. ನಾವು ಬ್ಯಾಚುಲರ್ ಆಗಿದ್ದಾಗ ಅವರು ಬ್ಯಾಚುಲರ್ ಕೂಡ. ಅವ್ರು ಯಾವ ಥರ ಬರ್ತಿದ್ರು ಅಂದರೆ, ಯಾವ ಥರ ಹೋಗ್ತಿದ್ರು ಅಂದರೆ, ಸಂಜೆ ಬೆಳಿಗ್ಗೆ ಎದ್ದು ಒಂದು 5 ಗಂಟೆಗೆ ಎದ್ದು ಹೋಗ್ತಾ ಇದ್ರು, ನೈಟ್ ಒಂದು 9-10 ಗಂಟೆಗೆ ಬರ್ತಾಯಿದ್ರು.
ಬರ್ತಾ ಇರ್ಬೇಕಾದ್ರೆ ತುಂಬ ಟಯರ್ಡಾಗಿ ಬರ್ತಾ ಇದ್ರು. ಇವತ್ತಿನ ದಿವಸ ಮುಗಿದ್ರೆ ಸಾಕು ಅನ್ನೋ ಒಂದು ಮೆಂಟಲಿ ಸ್ಟೇಜಲ್ಲಿ ಅವ್ರು ಇರ್ತಾ ಇದ್ರು. ವರ್ಕ್ ಪ್ರೆಷರ್ ಇತ್ತು. ಇಲ್ಲಿ ಎಷ್ಟೇ ವರ್ಕ್ ಪ್ರೆಷರ್ ಇದ್ರು ಅದನ್ನ ಹಾಗೆ ಫ್ರೀ ಮಾಡ್ಕೋಬೋದು ಅನಿಸ್ತಾ ಇದೆ. ಇವ್ರನ್ನ ನೋಡ್ತಾ ಇದ್ರೆ ತುಂಬ ಹೆಮ್ಮೆ ಆಗುತ್ತೆ. ಆ್ಯಕ್ಚುಲಿ ಅದ್ರ ಬಗ್ಗೆ ಏನು ಹೇಳ್ತೀರಾ ವಿಜಯ್, ವರ್ಕ್ ಪ್ರೆಷರ್ ಬಗ್ಗೆ?
ನಿಜ, ಇವಾಗ ವರ್ಕ್ ಪ್ರೆಷರ್, ಇವಾಗ ನನ್ಗೆ ಝೀರೋ ವರ್ಕ್ ಪ್ರೆಷರ್ ಇದೆ. ನನ್ಗೆ ಬೇಕಾದ್ರೆ ನಾನು ಕೆಲ್ಸಕ್ಕೆ ಬರ್ತೀನಿ, ಬೇಡ ಅಂದ್ರೆ ಮನೇಲಿ ಇರ್ತೀನಿ. ನಾನು ಸಿಸ್ಟಮ್ ಸೆಟ್ ಮಾಡಿದ್ದೀನಿ, ಯಾವುದು ಹೆಂಗೆ ನಡಿಬೇಕಂತೇಳಿ ನಾ ಬರ್ದಿದ್ರು ಓವರ್ the phone ನಾನು ಮ್ಯಾನೇಜ್ ಮಾಡ್ಕೋತೀನಿ. ಸೊ ಲೇಬರ್ ಗೊತ್ತು ಏನು ಕೆಲಸ ಮಾಡ್ಬೇಕಂತೇಳಿ. ನಾ ಪರ್ಸ್ನಲ್ ಕೆಲಸ ಇದ್ರೆ ನಾನು ರಜಾ ತಗೊಂತೀನಿ, ಪರ್ಸ್ನಲ್ ಕೆಲಸ ಅಲ್ದಿದ್ರೆ ಅದಕ್ಕಿಂತ ಜಾಸ್ತಿ ಇಲ್ಲಿ ದುಡಿತೀನಿ. ಅದು ನನ್ನ ಇಷ್ಟ, ನನ್ಗೆ ಹೆಂಗೆ ರಿಕ್ವೈರ್ಮೆಂಟ್ ಇದೆ ಅದ್ರ ಪ್ರಕಾರ ನಾನು ಮಾಡ್ತೀನಿ. ಬಟ್ ವರ್ಕ್ ಪ್ರೆಷರ್ ಅಂದರೆ ನಾನು ನಿಜವಾಗ್ಲೂ ಹೇಳ್ತೀನಿ, ಝೀರೋ ವರ್ಕ್ ಪ್ರೆಷರ್. ಅಲ್ಲಿರೋ ವರ್ಕ್ ಪ್ರೆಷರ್ ನನ್ಗೆ ಯಾವುದಿಲ್ಲ. ತುಂಬ ಸ್ಯಾಟಿಸ್ಫ್ಯಾಕ್ಷನು, ಫ್ಯಾಮಿಲಿ ಜೊತೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ತಿದ್ದೀನಿ. ಸೊ ತುಂಬ ಆನಂದವಾಗಿದ್ದೀನಿ. ಬ್ಯಾಂಗ್ಳೂರಲ್ಲಿ ಇದ್ದದ್ದು ಒಂದು ಮೆಕ್ಯಾನಿಕಲ್ ಲೈಫ್. ಬೆಳಗ್ಗೆ 5 ಗಂಟೆಗೆ ನಾವು ಅವರು ಮುತ್ತವ್ರು ಹೇಳ್ದಂಗೆ ಬೆಳಗ್ಗೆ 5 ಗಂಟೆಗೆ ಹೋದರೆ ರಾತ್ರಿ 10, 10:30 ಬರ್ತಿದ್ದೆ. ಬಟ್ ಇವಾಗ ಹಂಗಿಲ್ಲ. ನನ್ಗೆ 9 ಗಂಟೆ ಬರ್ಬೇಕಂದ್ರೆ 9 ಗಂಟೆ, 10 ಗಂಟೆ ಬರ್ಬೇಕಂದ್ರೆ 10 ಗಂಟೆ. ಕೆಲಸ ಇದ್ರೆ 6 ಗಂಟೆಗೆ ಬರ್ತೀನಿ. ಅದು ನಾನು ಡಿಸೈಡ್ ಮಾಡ್ತೀನಿ ಯಾವ ರೀತಿ ಕೆಲಸ, ಹೆಂಗೆ, ಏನಾಯ್ತು ಅಂತೇಳಿ. So work family life balance ತುಂಬ ಈಸಿಯಾಗಿದೆ, ತುಂಬ ಸ್ಮೂತ್ ಆಗಿದೆ.
ಇವಾಗ ನಿಮ್ಮ ಬಗ್ಗೆ ಕ್ಲಿಯರಾಗಿ ಹೇಳಿದ್ದೀರಾ, ಇವಾಗ ಬಿಸ್ನೆಸ್ ಬಗ್ಗೆ ಮಾತಾಡೋಣ.
ಓಕೆ,
ಅಂದರೆ ಇದು ಸ್ಕ್ರ್ಯಾಚಿಂದ, ಅಂದರೆ ಒಂದು ಕಲ್ಪವೃಕ್ಷದಿಂದ ಏನು ಒಂದು ಝೀರೋ ವೇಸ್ಟೇಜ್ ಅಂತ ಹೇಳ್ತೀವಿ ಅಲ್ವಾ?
ಖಂಡಿತ ಖಂಡಿತ.
ಆ ವೇಸ್ಟೇಜಲ್ಲಿ ನೀವು ಯಾವುದನ್ನು ಚೂಸ್ ಮಾಡ್ಕೊಂಡಿದ್ದೀರಾ ಅಂದರೆ ಇದೇನಂತಾರೆ ಆ್ಯಕ್ಚುಲಿ ಮೊಟ್ಟೆ, ಅಂದರೆ ತೆಂಗಿನಕಾಯಿನ ಸುಳಿದಾಗ ಬರುವಂಥ ಸಿಪ್ಪೆನ ಮೊಟ್ಟೆ ಅಂತೀವಲ್ವಾ?
ಮೊಟ್ಟೆ ಸಿಪ್ಪೆ, ತೆಂಗಿನಕಾಯಿ ಸಿಪ್ಪೆ. ಹೌದೌದು, ಮೊಟ್ಟೆ ಮೊಟ್ಟೆ.
ಆ ಮೊಟ್ಟೆನ ಅದರಲ್ಲಿ ಏನಾಗಿ ಅದು ಏನಕ್ಕೆಲ್ಲ ಯೂಸ್ ಆಗ್ತಿದೆ, ಅದು ಯಾವ ಥರ ಇದು ಮಾಡ್ತೀರಾ? ಇಲ್ಲಿ ವೆಂಡರ್ಸ್ ಅಂದರೆ ಇಲ್ಲಿ ರೈತರ ಹತ್ರ ತೊಗೊತೀರಾ, ಇಲ್ಲಿ ಯಾವ ಥರ ಏನು ಅಂತ, ಮತ್ತು ನಿಮ್ಮ ವೆಂಡರ್ಸ್ಗಳು ಅಂದರೆ ಎಲ್ಲೆಲ್ಲಿ ಕೊಡ್ತೀರಾ, ಎಕ್ಸ್ಪೋರ್ಟ್ ಮಾಡ್ತೀರಾ, ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳಿ. ಮತ್ತು ಇಲ್ಲಿ ಫ್ಯಾಕ್ಟ್ರಿಲಿ ಏನೇನು ನಡೆಯುತ್ತೆ ಅನ್ನೋದು ಸ್ವಲ್ಪ ಹೇಳಿ. ಹಾಂ,
ವೇಸ್ಟ್ ಆಗಿರ್ಬೇಕಾಗಿದ್ದದ್ದು ವ್ಯಾಲ್ಯೂ ಆಡೆಡ್ ಸರ್ವಿಸ್ ಆಗಿ ಯೂಸ್ ಆಗ್ತಿದೆ.
ಓಕೆ
ಸೊ ರೈತರೆಲ್ಲ ಒಂದು ಫಸ್ಟ್ ಏನಂದ್ರೆ ತೆಂಗಿನಕಾಯಿ ಸುಲಿದಾಗ ಬರೋ ಸಿಪ್ಪೆ ಇದು, ಅದನ್ನ ನಾವು ಒಂದು ಮಿಷಿನಲ್ಲಿ ಕ್ರಷ್ ಮಾಡಿದಾಗ ಅದರಲ್ಲಿ 2 ಪ್ರಾಡಕ್ಟ್ ಬರುತ್ತೆ.
ಓಕೆ,
ಒಂದು ಬಂದು ತೆಂಗಿನ ನಾರು, ಇನ್ನೊಂದು ಬಂದು ತೆಂಗಿನ ಪುಡಿ. ಅದನ್ನ ಇಂಗ್ಲೀಷಲ್ಲಿ ಕೊಕೊನಟ್ ಫೈಬರು, ಕೊಕೊಪಿತ್ ಅಂತ ಹೇಳಿ ಹೇಳ್ತಾರೆ. ಸೊ ಕೊಕೊನಟ್ ಫೈಬರಿಂದ ಇದನ್ನ ಹಗ್ಗ ಮಾಡ್ತಾರೆ. ಹಗ್ಗ ಮಾಡೋದು, ಹಾಸಿಗೆಗೆ ಯೂಸ್ ಮಾಡೋದು.
ತೆಂಗಿನ
ನೆಕ್ಸ್ಟ್ ಬ್ರಿಸ್ಟಲ್ ಫೈಬರ್ ಅಂತ ಬರುತ್ತೆ, ಅದನ್ನ ಬಂದು ಬ್ರಷ್ಗಳೆಲ್ಲ ಯೂಸ್ ಮಾಡ್ತಾರೆ.
1 ಸೆಕೆಂಡ್ ಇದೆ.
ಸೊ ಇದು ನೀವು ನೋಡ್ತಿರೋದು ಇದು ತೆಂಗಿನ ನಾರು, ಕೊಕೊನಟ್ ಫೈಬರು.
ಓಕೆ, ಆ್ಯಕ್ಚುಲಿ ರೈತರಿಂದ ಈ ಟ್ರ್ಯಾಕ್ಟ್ರಲ್ಲಿ ತರ್ತೀರಲ್ವಾ ಮೊಟ್ಟೆನ?
ಹೌದು, ಈ ಟ್ರ್ಯಾಕ್ಟಲ್ಲಿ ತರ್ತೀವಿ. ಹೌದು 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 ಹೌದು, ಡಂಪ್ ಮಾಡ್ಕೋತೀವಿ.
ಅಲ್ಲಿ ಎಲ್ಲಿ ತೆಂಗಿನಕಾಯಿ ಸುಳಿತಾರೋ ಆ ಮೊಟ್ಟೆನ ಇಲ್ಲಿ ತಂದು ಈ ಟ್ರ್ಯಾಕ್ಟ್ರಲ್ಲಿ ತಂದು ಇಲ್ಲಿ ಡಂಪ್ ಮಾಡ್ಕೊತೀರಾ ಫಸ್ಟು ಅಲ್ವಾ? ಅಲ್ಲಿ ಟ್ರ್ಯಾಕ್ಟ್ರಿಂದ ಬರುತ್ತೆ, ಟ್ರ್ಯಾಕ್ಟ್ರಿಂದ ಬಂದು ಇಲ್ಲಿ ಡಂಪ್ ಮಾಡ್ತೀರಲ್ವಾ,
ಹೌದು, ಡಂಪ್ ಮಾಡ್ತೀವಿ. ಅದನ್ನ ಹಿಂಗೆ ಲೋಡ್ ಮಾಡಿ ನಮ್ಮ ಲೇಬರ್ಸು ಈ ಜಾಗದಲ್ಲಿ ಹಾಕ್ತಾರೆ.
ಇಲ್ಲ ಹಾಕ್ತಾರಲ್ವಾ?
ಇಲ್ಲಿ ಹಾಕಿ ಅದನ್ನ ತಗೊಂಡೋಗಿ ಇಲ್ಲಿ ತಗೊಂಡೋಗಿ ಇಲ್ಲಿ ಹಾಕ್ತಾರೆ.
ಓಕೆ,
ಸೊ ಇದನ್ನ ಬಂದು ಕನ್ವೇರ್ ಅಂತ ಹೇಳ್ತಾರೆ. ಕನ್ವೇರ್ ಇಂದ ಆ ಮಿಷಿನ್ಗೆ ಹೋಗಿ ಒಳಗಡೆ ಬೀಳುತ್ತೆ.
ಅಂದರೆ ಇವತ್ತೆಲ್ಲ ಸಿಸ್ಟಮೆಟಿಕ್ ಆಗಿದೆ.
ಹೌದು ಹೌದು, ಇನ್ನೂ ಸಿಸ್ಟಮ್ಯಾಟಿಕ್ ಮಾಡಬೇಕು.
ಓಕೆ,
ಇವಾಗ ಸೆಮಿ ಸಿಸ್ಟಮ್ಯಾಟಿಕ್ ನಮ್ದಿರೋದು. ಸೊ ಅಲ್ಲೋಗಿ ಬೀಳುತ್ತೆ.
ಒಳಗಡೆ ಈ ಮಿಷಿನ್ ಅಲ್ಲಿ ಕ್ರಶ್ ಆಗುತ್ತೆ. ಅದನ್ನ ನಾವು ಬಂದು ಆಕ್ಚುಲಿ ಇದು ಹೊರಗಡೆ ಧೂಳ್ ಬರಬಾರ್ದು ಅಂತ ಹೇಳಿ ಪ್ಯಾಕ್ ಮಾಡಿದೀವಿ, ಸೂಟ್ ಹೊಡೆದಿದ್ದೀವಿ.
ಓಕೆ,
ಅದರಲ್ಲಿ ಬರೋದು ಈ ಕನ್ವೇರ್ ಅಲ್ಲಿ ನಾರ್ ಬಂದು ಅಲ್ಲಿ ಜಲ್ಡೆ ಇದೆ, ಜಲ್ಡೆನಲ್ಲಿ ಫಿಲ್ಟರ್ ಆಗುತ್ತೆ. ಈ ಜಲ್ಡೆಲ್ಲಿ ಫಿಲ್ಟರ್ ಆಗಿ ನಾರ್ ಸಪರೇಟು ಪೌಡರ್ ಸಪರೇಟು ಬೀಳುತ್ತೆ. ಈ ಮಿಷಿನ್ ಕೆಳಗಡೆ ಆಕ್ಚುಲಿ coir pith ಬರೋದು, ಅದನ್ನ ಅನ್ಫಿಲ್ಟರ್ ಆಗಿ ಬರುತ್ತೆ. ಅದನ್ನ ಹೋಗಿ ಜಲ್ಡೆನಲ್ಲಿ ಒಂದ್ಸರಿ ಫಿಲ್ಟರ್ ಆಗುತ್ತೆ. ಇದರಲ್ಲಿ ನಾರ್ ಏನಿದೆಯೋ ವೇಸ್ಟ್ ಪಾರ್ಟಿಕಲ್ಸ್ ಅದು ಸಪರೇಟ್ ಆಗಿ ಹೋಗುತ್ತೆ. ಪೌಡರ್ ಏನಿದೆಯೋ ಇದು
ಇದು ಕೊಕೊಪಿಟ್.
ಕೋಕೋಪಿತ್ ಅಂತ ಹೇಳ್ತಾರೆ. ಇದನ್ನ ಬಂದು ಸಪರೇಟ್ ಆಗಿ ಆಕ್ಚುಲಿ ನಾವು ಎಕ್ಸ್ಟ್ರಾಕ್ಟ್ ಮಾಡ್ತೀವಿ. ಇದನ್ನ ನಾವು ಬಂದು ಆಕ್ಚುಲಿ ಮೈನ್ ಪ್ರಾಡಕ್ಟ್ ಆಗಿ ಮಾಡ್ತಿರೋದು ಇದು.
ಆಕ್ಚುಲಿ ಕೊಕೊಪಿಟ್ಟು
ಹೌದು, ಇದು ಕೋಕೋಪಿತ್. ಇದು ನೀವು ಮನೇಲಿ ನೋಡಿರ್ಬೋದು.
ಅಂದರೆ ಈಗ ಮನೆಯಲ್ಲಿ ನಾವು ಸಿಟಿಗಳಲ್ಲಿ ಹೋಗ್ಬಿಟ್ಟು ನಾವು ಪರ್ಚೇಸ್ ಮಾಡ್ತೀವಿ ಗಿಡಗಳಿಗೆ, ಪಾಟ್ಗಳಿಗೆ ಅಂತ ಪರ್ಚೇಸ್ ಮಾಡ್ತೀವಿ.
ಹೌದು,
ಮತ್ತು ಯಾವುದೋ ಆರ್ಗ್ಯಾನಿಕ್ ಫುಡ್ ಬೆಳಿಬೇಕಂತ ಪರ್ಚೇಸ್ ಮಾಡ್ತೀವಲ್ಲ, ಅದು ಇಲ್ಲಿಂದ ಬರೋದೆ. ನೋಡ್ಕೊಳ್ಳಿ ಸ್ನೇಹಿತರೆ ಯಾವ ಥರ ಇದೆ ಅಂತ. ಇದು ಬೇಸಿಕ್, ಇದು ರಾ, ಇದು ಇದ್ರ ಜೊತೆ ಕೆಲವೊಂದು ಮಿಕ್ಸ್ ಮಾಡ್ತಾರೆ, ಬಟ್ ಇದು ರಾ. ಇದು ನೋಡ್ಕೊಳ್ಳಿ, ಆ ಮೊಟ್ಟೆ ಬಂದು ಇವಾಗ ಎರಡು ಕನ್ವರ್ಟ್ ಆಗ್ತಿದೆ. ಆ ಮೊಟ್ಟೆ ನೋಡೋದಲ್ಲ, ಆ ಮೊಟ್ಟೆಯಿಂದ ಎರಡು ಕನ್ವರ್ಟ್ ಆಗುತ್ತೆ. ಒಂದು ನಾರು ಸಪ್ರೇಟಾಗಿ ಕನ್ವರ್ಟ್ ಆಗಿ ಆ ಕಡೆ ಹೋಗ್ತಾ ಇದೆ. ಇನ್ನೊಂದು ಇದನ್ನ ಆಕ್ಚುಲಿ ವೇಸ್ಟೇಜ್ ಅಂತ ಹೇಳ್ತಾರೆ. ಇದು ವೇಸ್ಟೇಜ್ ಅಲ್ಲ, ಇವಾಗ ಇದು ಕೊಕೊಪುಟಿಗೆ ಯೂಸ್ ಮಾಡ್ತಾ ಇದೀವಿ. ಇವಾಗ ಕೊಕೊಪುಟಿಗೆ ಇದು ಹೋಗುತ್ತೆ. ಓಕೆ, ನೆಕ್ಸ್ಟ್ ಪ್ರೋಸೆಸ್ ಏನಂತ ನೋಡೋಣ. ಇಲ್ಲಿ ನೋಡಿ ಎಷ್ಟು ರಾಶಿ ರಾಶಿ ಬಿದ್ದಿದೆ.
ಇದು ಸಾಯಿಲ್ ಸಬ್ಸ್ಟಿಟ್ಯೂಟ್.
ಓಕೆ
ಸೊ ರೈತರಿಗೆ ಬೇಕಾಗಿರೋ ವಸ್ತು ನರ್ಸರಿನಲ್ಲಿ ಯೂಸ್ ಮಾಡ್ತಾರೆ, ಅಣಬೆ ಬೆಳೆಯೋದಕ್ಕೆ ಯೂಸ್ ಮಾಡ್ತಾರೆ. ಇದನ್ನ ನಾವು ಲಾರಿನಲ್ಲಿ ಲೋಡ್ ಮಾಡಿ ನಮ್ಮ ಕಸ್ಟಮರ್ಸ್ ಏನಿದಾರೋ ಡೈರೆಕ್ಟ್ ಕಳಿಸ್ತೀವಿ. ಬಟ್ ಆಕ್ಚುಲಿ ಕೆಲವು ಜನ ಇದನ್ನ ಕೆಲವು ಬೇರೆ ಆರ್ಗ್ಯಾನಿಕ್ ಫರ್ಟಿಲೈಸರ್ ತರ ಮಾಡ್ತಾರೆ. ನಾವು ರಾ ಕೋಕೋಪಿತ್ತೆ ನಾವು ಕಳಿಸ್ತಿರೋದು.
ಓಕೆ
ಸೊ ಇದನ್ನ ಬಂದು ಮಹಾರಾಷ್ಟ್ರ ಕಳಿಸ್ತಿದ್ದೀವಿ
ಓಕೆ, ಕೊಕೊಪಿಟ್ ಯಾವ ಥರ ಹೋಗುತ್ತೆ? ಅದು ಕೆಜಿ ಲೆಕ್ಕದಲ್ಲ, ಯಾವ ಥರ ಮಾಡಿ ಕಳಿಸ್ತೀರಾ?
ನಾವು. ಅದು ತುಂಬಾ ಕಡೆ ತುಂಬಾ ರೀತಿ ಇದೆ. ಕೆಲವು ಜನ ಬಂದು ಕೆಜಿ ಲೆಕ್ಕದಲ್ಲಿ ಕೊಡ್ತಾರೆ. ನಾವು ಬಂದು ರಾ ಕೋಕೋಪಿತ್ ಕೊಡೋದ್ರಿಂದ ಕ್ಯೂಬಿಕ್ ಫೀಟ್ ಲೆಕ್ಕದಲ್ಲಿ ಕೊಡ್ತಿದ್ದೀವಿ. ಸೊ ಕೆಜಿನಲ್ಲಿ ನಾವು ಕೊಡ್ತಿಲ್ಲ. ಕೆಲವು ಜನ ಚೀಲ ಮಾಡಿ ಅದನ್ನ ಬಂದು ನೆಕ್ಸ್ಟ್ ಫರ್ದರ್ ಪ್ರೋಸೆಸ್ ಮಾಡಿ ಕೊಡೋದು ಅವ್ರು ಕೆಜಿ ಲೆಕ್ಕದಲ್ಲಿ ಕೊಡ್ತಾರೆ.
ಓಕೆ, ಆ ಕೊಕೊಪಿಟ್ ಏನು ಬರ್ತಾ ಇದೆ, ನೆಕ್ಸ್ಟ್ ಪ್ರೋಸೆಸ್ ಒಂದು ಆ ವೆಂಡರ್ ತೊಗೊಂಡು ಹೋಗ್ತಾ ಇರೋದನ್ನ ಎಲ್ಲೆಲ್ಲಿ ಹೋಗುತ್ತೆ ಅದು ನಿಮ್ಮ ಕಡೆಯಿಂದ?
ಓ, ನಾವು ಬಂದು ರಾನಲ್ಲಿ ಹೌದು ಹೌದು ಹೌದು. ಇದು ಪೂನಾಗೆ ಹೋಗ್ತಿದೆ, ಮಹಾರಾಷ್ಟ್ರ ಜಾಸ್ತಿ ಹೋಗೋದು, ಲೋಕಲ್ ಆಂಧ್ರ ಪ್ರದೇಶಕ್ಕೆ ಹೋಗುತ್ತೆ.
ಓಕೆ,
ಎಲ್ಲೆಲ್ಲಿ ನರ್ಸರಿ ಇದೆಯೋ ಅಲ್ಲೆಲ್ಲ ಬಂದು ತಗೊಂಡು ಹೋಗ್ತಾರೆ.
ನಮ್ಮ ಕರ್ನಾಟಕದಿಂದ ಯಾರು ಬರಲ್ವಾ?
ಕರ್ನಾಟಕದಲ್ಲಿ ಯಾರು ಬರ್ತಿಲ್ಲ, ನಮಗೆ ಲೋಕಲ್ ಕಸ್ಟಮರ್ಸ್ ಯಾರು ಇಲ್ಲ. ನಮಗೆ ಮ್ಯಾಕ್ಸಿಮಮ್ ಹೋಗ್ತಿರೋದು ಆಂಧ್ರ ಪ್ರದೇಶ, ನೆಕ್ಸ್ಟ್ ಮಹಾರಾಷ್ಟ್ರ ಮಾತ್ರ.
ಯಾಕೆಂದರೆ ಬ್ಯಾಂಗ್ಳೂರಲ್ಲಿ ಹೋದಾಗ ಒಂದು ಕೊಕೊಪಿಟ್ಟಿಗೆ ಒಂದಿಷ್ಟು ಬೇಕು ಅಷ್ಟು ಬೇಕಂದಾಗ ಒಂದೊಂದು ಬ್ರಿಕ್ಸ್ ಬಂದು 600 ರೂಪಾಯಿ, 300 ರೂಪಾಯಿ, 100 ರೂಪಾಯಿ ಈ ಥರದ್ದೆಲ್ಲ ಹೇಳ್ತಾರೆ.
ಹೌದು.
ವೆರೈಟೀಸ್ ಆಫ್ ಮತ್ತು ಕ್ವಾಲಿಟೀಸ್ ಆಫ್ ಕೊಕೊಪಿಟ್ ಸಿಗುತ್ತೆ.
ಹೌದು ಹೌದು.
ಬಟ್ ಇಲ್ಲೇ ಇರೋದ್ರಿಂದ ಇಲ್ಲಿ ಯಾರು ತಗೊಂತಾ ಇಲ್ವಾ, ಇಲ್ಲ ಇಲ್ಲಿ ಮಾಡೋ ಮ್ಯಾನುಫ್ಯಾಕ್ಚರ್ ಮಾಡೋರು, ಸೇಲ್ ಮಾಡೋರು ಯಾರಿಲ್ಲ ಅಂತೀರಾ?
ಇಲ್ಲ, ಆ ರೀತಿ ಅಲ್ಲ. ಇಲ್ಲಿ ಬಂದು ನಮ್ದು ಏನಿದ್ರು ರೈತರು ಅದ್ರ ಅರಿವು ಇನ್ನೊಂದು ಕಡಿಮೆ ಇದೆ ಅನ್ಸುತ್ತೆ ನಮ್ಗಂತೂ. ನಾವು ಮಾರೋದು ಹೆಂಗಂದ್ರೆ ಲೈಕ್ ಬ್ಯಾಂಗ್ಳೂರ್ಗೆ ಬರುತ್ತೆ ಅಂದ್ರೆ ಅದು ಬೇರೆ ಕಡೆಯಿಂದ ಬರುತ್ತೆ, ನಮ್ ಕಡೆಯಿಂದ ಹಿರಿಯೂರ್ ಕಡೆಯಿಂದ ಎಲ್ಲೂ ಬ್ಯಾಂಗ್ಳೂರ್ಗೆ ಹೋಗಲ್ಲ.
ಸ್ನೇಹಿತರೆ, ಒಂದು ಮಾತು ತಿಳ್ಕೊಳ್ಳಿ, ನಾವು ಬೆಂಗಳೂರಲ್ಲಿ ಈಸಿಯಾಗಿ ಹೋಗ್ತೀವಿ, ಯಾವುದೋ ಒಂದು ಪಾರ್ಟ್ ತೊಗೊತೀವಿ, ಇಲ್ಲ ಮನೆ ಟೆರೆಸ್ ಮೇಲೆ ಯಾವುದೋ ಒಂದು ವೆಜಿಟೇಬಲ್ಸ್ ಬೆಳಿಬೇಕಂತ ಅನ್ಕೊಂಡಿರ್ತೀವಿ. ಅದಕ್ಕೆ ಕೊಕೊಪಿಟ್ ಎಲ್ಲಿಗೋ ಆರ್ಗ್ಯಾನಿಕ್ ಆಗಿ ಬೆಳಿಬೇಕಾದ್ರೆ ಕೊಕೊಪಿಟ್ ಬೇಕು, ಆ ತೇವಾಂಶ ಹಿಡಿದಿಟ್ಕೊಳ್ಳೋಕ್ಕೆ ಮತ್ತು ಪೌಷ್ಟಿಕಾಂಶ ಕೊಡೋದಕ್ಕೆ. ಅದು ಕೊಕೊಪಿಟ್ ಬೆಂಗಳೂರಲ್ಲಿ ಹೋಗಿ ಎಲ್ಲೊಂದು ಕಡೆ ಪರ್ಚೇಸ್ ಮಾಡ್ತೀವಿ, ನರ್ಸರಿಲಿ ಪರ್ಚೇಸ್ ಮಾಡ್ತೀವಿ. ಆ ನರ್ಸರಿಲಿ ಬರ್ತಿರೋದು ಇಲ್ಲಿಂದ ಅಲ್ಲ, ಅಂದರೆ ನಮ್ಮ ಕರ್ನಾಟಕದಲ್ಲ, ಇಲ್ಲ ಹೊರಗಡೆ ರಾಜ್ಯದಿಂದ ಬರ್ತಾ ಇದೆ. ಬ್ಯಾಂಗ್ಳೂರು ಪಕ್ಕದಲ್ಲೇ ಏನಂದ್ರೆ 160 ಕಿಲೋಮೀಟ್ರಲ್ಲಿ ಹಿರಿಯೂರು ಅಂತ ನಮ್ಮ ತಾಲೂಕಿದೆ. ಆ ತಾಲೂಕಲ್ಲೇ ಈ ಥರ ಫ್ಯಾಕ್ಟ್ರಿ ತುಂಬ ಇದ್ದಾವೆ. ಇಲ್ಲೇ ಸಿಗುತ್ತೆ ಕೊಕೊಪಿಟ್ ಅನ್ನೋ ರಾ ಮೆಟೀರಿಯಲ್ಲು. ಯಾರು ಗೊತ್ತಿದ್ರೆ, ಯಾರಾದರೂ ಬೇಕಾದರೆ ದಯವಿಟ್ಟು ಇಲ್ಲೇ ಬನ್ನಿ, ಇಲ್ಲೇ ಪರ್ಚೇಸ್ ಮಾಡಿ. ನಿಮಗೂ ಅನುಕೂಲ ಆಗುತ್ತೆ, ಇಲ್ಲಿರೋರ್ಗೂ ಅನುಕೂಲ ಆಗುತ್ತೆ. ಯಾಕೆಂದರೆ ಇಲ್ಲಿಂದ ಅವರು ಔಟ್ ಆಫ್ ಸ್ಟೇಟಿಗೆ ಕಳ್ಸ್ಕೊಡ್ತಾ ಇದ್ದಾರೆ. ಅಂದರೆ ಮಹಾರಾಷ್ಟ್ರ, ಬೇರೆ ಬೇರೆ ಕಡೆ ಎಲ್ಲ, ಹೈದ್ರಾಬಾದು ಈ ಥರ ಬೇರೆ ಕಡೆ ಕಳ್ಸ್ಕೊಡ್ತಾ ಇದ್ದಾರೆ. ಇದೇ ನಮ್ಮ ಬ್ಯಾಂಗ್ಳೂರ್ಗೆ ಹೋದ್ರೆ ತುಂಬ ಈಸಿ ಆಗುತ್ತಲ್ವಾ? ಹಾಂ, ಯೋಚನೆ ಮಾಡಿ ಸ್ನೇಹಿತರೆ, ಇದನ್ನು ಶೇರ್ ಮಾಡಿ. ಇದು ಯಾರಿಗೆ ಬೇಕೋ ದಯವಿಟ್ಟು ಇಲ್ಲಿ ಬನ್ನಿ. ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅಷ್ಟು ಕೆಳಗಡೆ ಹಾಕಿರ್ತೀನಿ. ಕೊಕೊಪಿಟ್ ಬೇಕು ಅನ್ನೋರು ದಯವಿಟ್ಟು ಹಿರಿಯೂರಿಗೆ ಬನ್ನಿ. ಜಸ್ಟ್ ಬ್ಯಾಂಗ್ಳೂರಿಂದ 160 ಕಿಲೋಮೀಟ್ರು. ಒಂದ್ಸರಿ ಬಂದು ಅವ್ರ ಹತ್ರ ಮಾತಾಡ್ಕೊಂಡು ಹೋದ್ರೆ ಬೇಕಾದ್ರೆ ಅವರೇ ಟ್ರಾನ್ಸ್ಪೋರ್ಟೇಷನ್ನ ರೆಡಿ ಮಾಡಿ ಕಳ್ಸ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ನೋಡಿ, ಮಾತಾಡ್ತಾ ಮಾತಾಡ್ತಾ ಒಂದು ಲಾರಿ ಕೂಡ ಬಂತು. ಆ ಲಾರಿ ನೋಡಿದ ತಕ್ಷಣ ನಿಮಗೆ ಗೊತ್ತಿರುತ್ತೆ, ಇದು ನಮ್ಮ ಕರ್ನಾಟಕದ ಲಾರಿ ಅಂತೂ ಅಲ್ಲ, MS 21 ಅಂದರೆ ಮಹಾರಾಷ್ಟ್ರದ ಲಾರಿ ಇದು. ಮಹಾರಾಷ್ಟ್ರದಿಂದ ಕೊಕೊಪಿಟ್ ತುಂಬ್ಕೊಳಕ್ಕೆ ಇಲ್ಲಿ ಬಂದಿದ್ದಾರೆ ನೋಡಿ. ಯಾಕೆ ನಮ್ಮ ಕರ್ನಾಟಕದಲ್ಲಿ ಯಾರು ಬರ್ತಾ ಇಲ್ಲ? ಓ ಭಯ್ಯ, ಕನ್ನಡ ಮಾಲೂಮೆ? ಕನ್ನಡ ಮಾಲೂಮೆ? ಕನ್ನಡ ಮಾಲೂಮ್ ನೈ? ಆಪ್ಕಾ ಕಿಧರ್ ಹೈ?
ಭಯ್ಯ ಗಾಡಿ ಡಾಲ.
ಮಹಾರಾಷ್ಟ್ರ. ಓಕೆ. ಆ್ಯಕ್ಚುಲಿ ನಾವು ಮಕ್ಕಳಾಗಿದ್ದಾಗ ಇದೇ ಥರ ಬಂದು ಇಲ್ಲಿ ಆಟ ಆಡ್ತಾ ಇದ್ವಿ. ಇವಾಗ ನಮ್ಮ ಮಕ್ಕಳೆಲ್ಲ ಆಟ ಆಡ್ತಿರೋದು ನೋಡಿದ್ರೆ ನಮಗೂ ಅದೇ ಫ್ಲ್ಯಾಶ್ ಬ್ಯಾಕ್ ಬರ್ತಾ ಇದೆ. ಇಲ್ಲೊಬ್ಬ ನೋಡಿ ಮೊಬೈಲ್ ನೋಡ್ಕೊಂಡು ಕೂತಿದ್ದಾನೆ. ನೆಕ್ಸ್ಟ್ ಬಾಸ್, ಆ ಮೊಟ್ಟೆಲಿ ಎರಡೇ ಕನ್ವರ್ಟ್ ಆಗುತ್ತೆ, ಒಂದು ಕೊಕೊಪಿಟ್ಟು, ಇನ್ನೊಂದು ನಾರು.
ಹೌದು ಹೌದು.
ಇಲ್ಲಿ ನಾರು ಸ್ಟೇಜಿಗೆ ಬಂದಿದ್ವಿ, ಇಲ್ಲಿ ನಾರಾಗಿದೆ. ಇದು ಏನೇನಿಗೆಲ್ಲ ಯೂಸ್ ಆಗುತ್ತೆ, ಇದು ಎಲ್ಲಿಗೆ ಹೋಗುತ್ತೆ?
ಇದು ತೆಂಗಿನ ನಾರು ಮೈನಾಗಿ ಯೂಸ್ ಮಾಡೋದು ಈ ಹಾಸಿಗೆಗೆ ಬಂದು ಯೂಸ್ ಮಾಡ್ತಾರೆ, ಹಗ್ಗ ಮಾಡೋದಕ್ಕೆ ಯೂಸ್ ಮಾಡ್ತಾರೆ, ನೆಕ್ಸ್ಟ್ ಕರ್ಲಾನ್ ಬೆಡ್ ಕರ್ಲಾನ್ಗೆ ಯೂಸ್ ಮಾಡ್ತಾರೆ.
ಕಲ್ಯಾಣ್ bed.
ಕರ್ಲಾನ್ ಹಾಸಿಗೆಗೆ ಬಂದು ಇದನ್ನ ಬಂದು ನೆಕ್ಸ್ಟ್ ಪ್ರೋಸೆಸ್ ಮಾಡಿ ಅದು ಕರ್ಲಾನ್ ರೋಪ್ ಆಗಿ ಮಾಡಿ ಕರ್ಲಾನ್ ಕಂಪನಿಗೆ ಹೋಗುತ್ತೆ.
ಓಕೆ
ನೆಕ್ಸ್ಟ್ ಸೋಫಾಗೆಲ್ಲ ಯೂಸ್ ಮಾಡ್ತಾರೆ.
ಓಕೆ
ನಾವು ಹಗ್ಗ ಮಾಡೋ ಮಿಷಿನ್ಸ್ ಒಳಗಡೆ ಇದೆ, ತೋರಿಸ್ತೀವಿ ಬನ್ನಿ.
ಓಕೆ
ಸೊ ಇದನ್ನ ಬಂದು ಕೆಲವು ಜನ ಡೈರೆಕ್ಟ್ ನಾರ್ ಬೇಕು ಅಂತ ಕೇಳೋರ್ಗೆ ಇದು ಬಂಡಲ್ ಮಿಷಿನು. ಇದರಲ್ಲಿ ನಾವು ಬಂಡಲ್ ಮಾಡಿ ಇದನ್ನ ಡೈರೆಕ್ಟ್ ಲೋಡ್ ಮಾಡಿ ಕಳಿಸ್ಬಿಡ್ತೀವಿ. ಒಂದೊಂದು ಬಂಡಲ್ 40ರಿಂದ 50 ಕೆಜಿ ಲೆಕ್ಕಕ್ಕೆ ಬರುತ್ತೆ.
ಓಕೆ, ಅದನ್ನು ಪ್ರೆಸ್ ಮಾಡಿ ಬಂಡಲ್ ಮಾಡಬೇಕು.
ಹೌದು ಹೌದು. ಇದು ತುಂಬಾ ಸ್ಮೂತ್ ಹತ್ತಿ ತರ ಪ್ರಾಡಕ್ಟ್ ಇದು. ನಿಮ್ಗೆ 1 ಕೆಜಿ ಇರೋದು ಕೈಯಾಗ ತೆಗೆದ್ರೆ ಇಷ್ಟು ಬರುತ್ತೆ. ಸೊ ಅದಕ್ಕಾಗಿ ಅದನ್ನ ಬಂದು ಕಂಪ್ರೆಸ್ ಮಾಡ್ಬೇಕು. ಆ ಮಿಷಿನ್ ಅಲ್ಲಿ ಬಂದು ಹೈಡ್ರಾಲಿಕ್ ಮಿಷಿನ್ ಅಲ್ಲಿ ನಾವು ಕಂಪ್ರೆಸ್ ಮಾಡಿ ಅದನ್ನ ಬಂದು ಬಂಡಲ್ ಮಾಡಿದಾಗ ಜಾಗ ಕಡಿಮೆ, ಟ್ರಾನ್ಸ್ಪೋರ್ಟೇಷನ್ಗೆ ಈಸಿ ಆಗುತ್ತೆ.
ಓಕೆ,
ಆ ರೀತಿ ಬಂದು ಇದನ್ನ ಆಕ್ಚುಲಿ ಯೂಸ್ ಮಾಡ್ತಿರೋದು. ಸೊ ಇದು ಬಂದು ಹಗ್ಗ ಬಿಡೋ ಮಿಷಿನ್ಸು.
ಓಕೆ,
ಸೊ ಇದರಲ್ಲಿ ನಮ್ಮ ಲೇಬರ್ಸ್ ಕೆಲಸ ಮಾಡ್ತಿರೋದು ನೋಡ್ಬೋದು ನೀವು. ಸೊ ಈ ಹಗ್ಗ ಬಂದು ಸಾರ್ವೆಗೆಲ್ಲ ಯೂಸ್ ಆಗುತ್ತೆ. ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಸಾರ್ವೆಗೆ ಯೂಸ್ ಮಾಡೋ ಹಗ್ಗ ಇದೇನೆ.
ಇದೇನಾಗುತ್ತೆ?
ಇದು ಸುತ್ತಕೊಳ್ಳುತ್ತೆ. 10 ಅಡಿ ಬೇಕಂದ್ರೆ 10 ಅಡಿಗೆ, 20 ಅಡಿ ಬೇಕಂದ್ರೆ 20 ಅಡಿಗೆ. ನಮಗೆ ಅವರು ಕಸ್ಟಮರ್ ಯಾವ ಥರ ರಿಕ್ವೈರ್ಮೆಂಟ್ ಕೇಳ್ತಾರೆ ಆ ಥರ ಇದರಲ್ಲಿ ನಾವು ಬಿಲ್ ಮಾಡಿಬಿಟ್ಟು ಹಾಕ್ಕೊಡ್ತೀವಿ.
ಓಕೆ, ಫೈನಲ್ ಔಟ್ ಈ ಥರ ಬರುತ್ತಾ?
ಹಾ, ಫೈನಲ್ ಈ ಥರ ಇದೆ.
ಇದು ಎಷ್ಟು ಅಡಿ ಇದು?
ಇದು 6 kg ಬರುತ್ತೆ. ಇದು 10 ಅಡಿ, ಇದು 10 ಅಡಿ ಪೀಸು 6 kg ಬರುತ್ತೆ ಒಂದು.
10 ಅಡಿದು ಇಷ್ಟು ಬರೀ 6 kg ಅಷ್ಟೇ?
ಹಾ, ಹೌದೌದು, ಇದು 6 kg ಬರುತ್ತೆ.
ಓ ಗೆಳೀರೆ ಪಾ, ನೋಡಕ್ಕೆ ನೋಡಿದ್ರೆ ಒಂದು 20-30 kg ಥರ ಇದೆ, ಬೇರೆ 6 kg ಬರುತ್ತೆ.
ಹಾ, ಹೌದೌದು, ಫುಲ್ ಸ್ಟ್ರಾಂಗ್ ಇರುತ್ತೆ, ಚೆನ್ನಾಗಿರುತ್ತೆ.
ಓ ಗ್ರೇಟ್. ಅಷ್ಟು ಮಿಷಿನ್ಸ್ ಇದೆ. ಅಂದರೆ ಆ್ಯಕ್ಚುಲಿ ಇದರಲ್ಲಿ ನಾನು ನೋಡಿದ ಪ್ರಕಾರ ಚಿಕ್ಕದಿದೆ ದಾರ, ಇದರಲ್ಲಿ ದೊಡ್ಡ ದೊಡ್ಡದೆಲ್ಲ ಮಾಡ್ತಾರಲ್ಲ, ಅದು ಯಾವ ಥರ?
ಇದು ಬಂದು ಮಿಷಿನ್ ಅಲ್ಲಿ ಮಾಡೋದು, ಇದೇ ಸೈಜ್ ಬರೋದು.
ಓಕೆ
ಅದ್ ಬಂದು ಕೈ ರಾಟೆನಲ್ಲೇ ಆಕ್ಚುಲಿ ನಿಮ್ಗೆ ದೊಡ್ಡ ಹಗ್ಗ ಬಿಡೋದು.
ಓಕೆ
ಅದು ನಾವು ಮಾಡ್ತಿಲ್ಲ. ಇಲ್ಲಿ ಕೆಲವು ಜನ ಇದ್ದಾರೆ, ನಾರ್ ತಗೊಂಡೋಗಿ ಅವ್ರ ಕೈ ರಾಟೆ ಬಿಡ್ತಾರೆ. ಅವ್ರು ದೊಡ್ಡ ಹಗ್ಗ ಇದ್ದಾಗ, ಇವಾಗೆಲ್ಲ ಪ್ಲಾಸ್ಟಿಕ್ ಬಂದ್ಮೇಲೆ ದೊಡ್ಡ ಹಗ್ಗದ ಡಿಮ್ಯಾಂಡ್ ಎಲ್ಲ ತುಂಬಾ ಕಡಿಮೆ ಆಗಿದೆ.
ಓಕೆ
ಸೊ ಇದು ಬಂದು ಸಾರ್ವೆಗೆ ಬೇರೆ ಆಪ್ಷನ್ ಇಲ್ಲ ಇರೋದ್ರಿಂದ ಇದು ಹೋಗ್ತಿರೋದು. ಬಟ್ ದೊಡ್ಡ ಹಗ್ಗದ ಡಿಮ್ಯಾಂಡ್ ತುಂಬಾ ಕಡಿಮೆ ಇದೆ. ಸೊ ಅದು ಬಂದು ಕೈ ರಾಟೆನಲ್ಲಿ ನಾವು ಮಾಡ್ತಿಲ್ಲ. ಅದು ನಾರ್ ತಗೊಂಡೋಗಿ ನಮ್ಮ ಹತ್ರ ಕೆಲವು ಜನ actually production.
okay. Customer ಬೇಕಾದರೆ ನೀವು ಕಸ್ಟಮೈಸ್ ಯಾವ ಥರ ಬೇಕಾದ್ರೆ ಆ ಥರ ಮಾಡಿಕೊಡ್ತೀರಾ?
ಹೌದು ಹೌದು ಹೌದು,
ಓಕೆ, ದೊಡ್ಡದು ಬೇಕಾದ್ರೆ ದೊಡ್ಡದು, ಚಿಕ್ಕದು ಬೇಕಾದ್ರೆ ಚಿಕ್ಕದು, ಸೈಜ್ ಏನು ಲೆಂತಲ್ಲಿ ಬೇಕು
ಅದು ನಾವು ಸಪ್ಲೈ ಮಾಡ್ತೀವಿ, ನಮ್ಮಿಂದ ಆಗುತ್ತೆ, ಮಾಡ್ತೀವಿ ಮಾಡ್ತೀವಿ.
ಅದೆಲ್ಲ ಸಪ್ಲೈ ಆಗುತ್ತೆ. ಓಕೆ, ಅಂದರೆ ನಿಮಗೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಕಡೆಯಿಂದ ನಾರು ಪ್ಲಸ್ ದಾರ ಪ್ಲಸ್ ಹಗ್ಗ ಪ್ಲಸ್ ಕೋಕೋಪೀಟು ಇಷ್ಟು ಸಿಗುತ್ತೆ ನಿಮ್ಮ ಹತ್ರ ಅಲ್ವಾ?
ಹೌದು ಹೌದು, ಖಂಡಿತ, ಹೌದು, ಖಂಡಿತ. ಆದಷ್ಟು ನ್ಯಾಚುರಲ್ ಪ್ರಾಡಕ್ಟ್ ಯೂಸ್ ಮಾಡಿ, ಆರ್ಗ್ಯಾನಿಕ್ ಪ್ರಾಡಕ್ಟ್ ಯೂಸ್ ಮಾಡಿ. ನಾವು ಪ್ರೊಡಕ್ಷನ್ ಮಾಡ್ತಿರೋದೆಲ್ಲನೂ organic fertiliser, natural product. So plastic ಹಗ್ಗ ಯೂಸ್ ಮಾಡೋದಕ್ಕೆ ಬದಲು ನ್ಯಾಚುರಲ್ ಆಗಿ ತೆಂಗಿನ ಮರದಿಂದ ಬರೋ ತೆಂಗಿನ ಹಗ್ಗಗಳು ಯೂಸ್ ಮಾಡಿ ನಮ್ಮಂತರ್ನ ಬೆಳೆಸ್ರಿ, ಉಳಿಸ್ರಿ. Thank you,
Hello. ಮತ್ತೆ ಈಗ ಮಹಾರಾಷ್ಟ್ರಕ್ಕೆ ನಾವು ಇಲ್ಲಿದ್ದ ಕಮ್ಮಿ ಅಂದ್ರೆ 28,000 ಇದೆ, 32,000 ರೂಪಾಯಿವರೆಗೂ ಲಾರಿ ಬಾಡಿಗೆ ಹೋಗ್ತಾ ಇದೆ. ಆಮೇಲೆ ಮೆಟೀರಿಯಲ್ ಕಾಸ್ಟ್ ಪ್ಲಸ್ ಅಷ್ಟನ್ನು ತಗೊಂಡೋಗ್ಬಿಟ್ಟು ಅಲ್ಲಿ ಮಹಾರಾಷ್ಟ್ರದಲ್ಲಿ ರೈತರು ಹಾಕಿ ಅದನ್ನ ಬೆಳೆಸಿ ಅಲ್ಲಿ ಫುಲ್ ಸಕ್ಸಸ್ ಆಗ್ತಾ ಇದ್ದಾರೆ. ಬಟ್ ಇಲ್ಲೇ ರೈತರಿಗೆ ನಾವು ಹೇಳಿದ್ರು ಕೂಡ ನಾವು ಫ್ರೀಯಾಗಿ ಕೊಡ್ತೀವಿ, ತಗೊಂಡೋಗ್ರಿ, ತಗೊಂಡೋಗಿ ಒಂದ್ಸರಿ ಟ್ರೈ ಮಾಡ್ರಿ ಅಂದ್ರು ಕೂಡ ಯಾರು ಮುಂದೆ ಬರ್ತಾ ಇಲ್ಲ. ದಯವಿಟ್ಟು ಪ್ಲೀಸ್ ಬಂದು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ನಾವು ಕೊಡ್ತೀವಿ. ನಾವು ಕೊಡುವಂಥ ಸೆಲ ಗೈಡೆನ್ಸನ್ನು ಇದು ಮಾಡಿಬಿಟ್ಟು ನೀವು ಮಾಡಿ ಮಾಡಿ ನೋಡಿ, 100% ನೀವು ಕೂಡ ಒಳ್ಳೆ ರೈತರಾಗ್ತೀರಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Okay, thank you.
thank you.
ನಿಮ್ಮ ಬಿಸ್ನೆಸ್ ತುಂಬ ಇನ್ನು ಉನ್ನತ ಸ್ಟೇಜ್ಗೆ ಹೋಗಲಿ. ನಿಮ್ಮನ್ನು ನೋಡಿ ಒಂದು 4 ಜನ ಈ ಥರ ಒಂದು ಏನೊಂದು ಬಿಸ್ನೆಸ್ ಮಾಡಿ ಸಿಟಿ ಲೈಫ್ ಅಂತ ಇರ್ತಾರೆ, ಅದನ್ನು ಬಿಟ್ಟು ಇಲ್ಲಿ ಬಂದು ತನ್ನ ಹಳ್ಳಿಲಿ ಏನಾದರೂ ಮಾಡಬೇಕು ಅನ್ನೋರಿಗೆ ಇದೊಂಥರ ಉತ್ಸಾಹ ಉತ್ತೇಜನ ಕೊಡೋಂಥ ವಿಡಿಯೋ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಅವ್ರಿಗೂ ಕೂಡ ಒಳ್ಳೇದಾಗಲಿ, ನಿಮಗೂ ಕೂಡ ಒಳ್ಳೇದಾಗಲಿ, ಇನ್ನು ಉನ್ನತ ಮಟ್ಟಕ್ಕೆ ಬೆಳೀರಿ. ಓಕೆ, ಫೈನಲ್ ಆಗಿ ಇವಾಗ ಸಿಟಿಲಿರುವಂಥ ವ್ಯಕ್ತಿಗಳಿಗೆ ನೀವು ಏನು ಹೇಳ್ತೀರಾ? ಅಲ್ಲೇ ದುಡೀರಿ ಅಂತ ಹೇಳ್ತೀರಾ, ಇಲ್ಲ ಹಳ್ಳಿಗೆ ಬಂದು ಏನಾದರೂ ಹೊಸ ರೀತಿಯಲ್ಲಿ ಏನು ಅಲ್ಲಿ ಏನು ಸಿಗುತ್ತೋ ಅದು ಇಟ್ಕೊಂಡು ಏನಾದ್ರು ಮಾಡಿ ತೋರಿಸಿ ಅಂತ ಹೇಳ್ತೀರಾ?
ಸೊ ಇದು ಬಂದು ನಾವು ಯಾವ ರೀತಿ ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ ಅದು ಅವ್ರವ್ರ ಚಾಯ್ಸು. ಬಟ್ ನಾನು ಹೇಳೋದು ಹಳ್ಳಿನ ಯಾವುದೇ ಕಾರಣಕ್ಕೂ ಕೀಳ್ಮಟ್ಟದಲ್ಲಿ ನೋಡಬೇಡಿ. ಅದು ಯಾವುದೇ ಲೆವೆಲ್ಗೂ ನೀವು ಸಿಟಿಗಿಂತ ಹಳ್ಳಿನಲ್ಲಿ ಸಂತೋಷವಾಗಿರ್ಬೋದು. ನೀವು ಪ್ರಾಪರಾಗಿ ಪ್ಲಾನ್ ಮಾಡಿದ್ರೆ ಅದಕ್ಕಿಂತ ಈಸಿಯಾಗಿ ಹಳ್ಳಿನಲ್ಲಿ ದುಡಿಬೋದು. ಸೊ ಅದು ನಿಮ್ಮ ಚಾಯ್ಸು. ಬಟ್ ನಾವು ಚೂಸ್ ಮಾಡಿರೋದು ಹಳ್ಳಿ. ನಿಮಗೆ ಸಿಟಿ ಬೇಕಾದ್ರೆ ಸಿಟಿ, ಹಳ್ಳಿ ಬೇಕಾದ್ರೆ ಹಳ್ಳಿ, ಅದು ನಿಮ್ಮ ಚಾಯ್ಸ್.
ಇಲ್ಲಿ ತುಂಬ ಜನ ಕೆಲಸ ಇಲ್ಲ, ಏನೋ ಬಿಸ್ನೆಸ್ ಮಾಡಬೇಕು ಆ ಥರದ ವ್ಯಕ್ತಿಗಳು ತುಂಬ ಜನ ಇದ್ದಾರೆ. ನೋಡಿ, ಇಲ್ಲೊಂದು ಅವರಿಗೆ ಸುವರ್ಣ ಅವಕಾಶ. ಇಲ್ಲಿ ಏನೇನು ಸಿಗುತ್ತೆ ಅಂತ ಹೇಳಿದ್ದೀನಿ, ರಾ ಮೆಟೀರಿಯಲ್ ಯಾವ ಥರ ಸಿಗುತ್ತೆ ಏನಂತ ಹೇಳಿದ್ದೀನಿ. ಇದನ್ನು ತಗೊಂಡೋಗಿ ಬ್ಯಾಂಗ್ಳೂರು ಪಟ್ಟಣಕ್ಕೆ ತಗೊಂಡೋಗಿ ಸೇರಿಸಿದ್ರೆ ಒಂದು ನೀವು ಒಳ್ಳೆ ಮಾರ್ಜಿನಲ್ಲಿ ಮಾಡ್ಬೋದು, ಒಳ್ಳೆ ಪ್ರಾಫಿಟಲ್ಲಿ ಮಾಡ್ಬೋದು ಅನಿಸ್ತಾ ಇದೆ ನನಗೆ.
ಹಲೋ ತಂಬಿ, ಬಾ
ಕೋಕೋಪೀಟ್ ಸಿಗ್ತಾ ಇದೆ. ಆ ನಂತರ ಹೇಳಿದ್ನಲ್ವಾ, ಈ ಥರ ಕನ್ಸ್ಟ್ರಕ್ಷನ್ಗೆ ಹಗ್ಗಗಳು ಕೊಡ್ತಾ ಇದ್ದಾರೆ.
ಬಾ ಅಂತಿಮ.
ಮತ್ತು ಈ ಥರ ರಾ ಇದು ಫೈಬರ್ ಸಿಗ್ತಾ ಇದೆ. ಅಂದರೆ ಇದನ್ನು ಕಾಟಿಗೆ, ಫರ್ನಿಚರ್ಸ್ಗೆ ಎಲ್ಲ ಕಡೆ ಯೂಸ್ ಮಾಡ್ತಾರೆ, ಅದನ್ನು ಇದು ಮಾಡ್ಬೋದು.
ಹಲೋ.
ಇಲ್ಲಿ ಯಾರಾದರೂ ಬಂದು ಯಾರು ಈ ಬಿಸ್ನೆಸ್ ಮಾಡ್ಬೇಕಂತಿದ್ದೀರೋ ಬನ್ನಿ, ಅವರು ತುಂಬ ಕಡಿಮೆ ರೇಟಲ್ಲಿ ಕೊಡ್ತಾರೆ, ಒಳ್ಳೆ ಪ್ರಾಫಿಟ್ ಮಾರ್ಜಿನ್ ಮಾಡ್ಬೋದು. ಬ್ಯಾಂಗ್ಳೂರಲ್ಲಿ ಇದು ಎಲ್ಲೆಲ್ಲಿ ಸಿಗುತ್ತೆ, ಎಲ್ಲೆಲ್ಲಿ ಅನ್ನೋ ಒಂದು ಚಿಕ್ಕ ಒಂದು ಮಾರ್ಕೆಟಿಂಗ್ ಮಾಡಿಕೊಂಡ್ರೆ ಸಾಕು ನೀವು. ಆ ನಂತರ ಇಲ್ಲಿ ಡೈರೆಕ್ಟಾಗಿ ಬಂದರೆ ಸಾಕು, ಇಲ್ಲಿಂದ ತಗೊಂಡೋಗಿ ನಿಮ್ಮ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಇದು ಎಲ್ಲಿದೆ, ಏನು ಡೀಟೇಲು, ಅಷ್ಟು ಡೀಟೇಲ್ ಇದ್ರ ಕೆಳಗಡೆ ಹಾಕಿರ್ತೀನಿ. ಸ್ನೇಹಿತರೆ, ಇದರ ಬಗ್ಗೆ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿರೋರು ಕಾಂಟ್ಯಾಕ್ಟ್ ಮಾಡಿ. Thank you, thank you very much. Next ಮುಂದಿನ ಸಂಚಿಕೆಯಲ್ಲಿ ಹೊಸ ರೀತಿಯಲ್ಲಿ ಬರ್ತೀನಿ. ಇದು ಈ ಸಂಚಿಕೆನ ನಮ್ಮೂರ ಪಕ್ಕದಲ್ಲೇ ನಮ್ಮ ಫ್ರೆಂಡ್ಸ್ಗಳ ಜೊತೆ, ಅಂದರೆ ಅವರ ಲೈಫ್ ಸ್ಟೈಲ್, ನಾನು ಸಿಟಿಲಿರೋರ್ನ ಯಾರು ಇದನ್ನ ಈ ಥರ ಭೇಟಿ ಮಾಡೋಕ್ಕಾಗಲ್ಲ, ಈ ಥರ ಇಂಟರ್ವ್ಯೂ ತೆಗಿಯೋಕ್ಕಾಗಲ್ಲ. ಯಾಕೆಂದರೆ ಅವ್ರದ್ದು ಆ್ಯಕ್ಚುಲಿ ರೆಗ್ಯುಲರ್ ಲೈಫು. ಈ ಲೈಫ್ ಇದೆ ಗೊತ್ತಾ, ಈ life is the beautiful life ಅನಿಸ್ತದೆ ನನಗೆ. ಎಂತ ಸಿಟಿಲಿರೋರ್ನ ಒಬ್ಬರನ್ನ ಕೇಳಿದ್ರು ಲಾಸ್ಟ್ ಲೈಫು ನಾನು ಹಳ್ಳಿಗೆ ಹೋಗ್ಬೇಕಂತಲೇ ಹೇಳ್ತಾರೆ. ಬಟ್ ಈ ಥರ ಬಿಗಿನಿಂಗ್ ಸ್ಟೇಜಲ್ಲೇ ಬಂದು ಈ ಥರ ಮಾಡಿ ತೋರಿಸಿ ಒಂದು 4 ಜನಕ್ಕೆ ಮಾದರಿಯಾಗಿ ಒಂದು 25 ಜನಕ್ಕೆ ಅನ್ನ ಹಾಕೋಂಥ ಸ್ಥಿತಿಗೆ ಬನ್ನಿ ಎಲ್ಲರೂ ಅಂತ ಹೇಳ್ತಾ ಈ ಸಂಚಿಕೆನ ಮುಗಿಸ್ತಾ ಇದ್ದೀನಿ. Thank you, thank you very much. Friends, ನಾ ಇದೇ ರೀತಿ ಸಂಚಿಕೆಗಳನ್ನ ಕೊಡಬೇಕಂದ್ರೆ ನೀವು ಒಂದೇ ಒಂದು ಮಾಡಬೇಕು. ಏನು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಶೇರ್ ಮಾಡಬೇಕು. ದಯವಿಟ್ಟು ಮರಿಬೇಡಿ. ಇದನ್ನು ಮಾಡಿದ್ರೆ ನನಗೆ ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ, ಎನ್ಕರೇಜ್ಮೆಂಟ್ ಸಿಗುತ್ತೆ. ಫರ್ದರ್ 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 ಏನಾದರೂ ಒಂದು ಹೊಸ ರೀತಿಯಲ್ಲಿ ಎಪಿಸೋಡ್ ಮಾಡ್ಬೋದು. Thank you, thank you very much. ಎಲ್ಲರಿಗೂ ಒಳಿತಾಗಲಿ.